ನಮಸ್ಕಾರ, Kannada clinic ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Lipid profile test lab report ನ ಯಾವ ರೀತಿ ಓದಿ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲೇದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ, ಸೊ ಇದೇ ರೀತಿ health ಆ್ಯಂಡ್ ಇನ್ಫಾರ್ಮೇಟಿವ್ ಕಂಟೆಂಟ್ನ ನಾನು ಈ ಈ ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಥವಾ ನಿಮ್ಮ ವಿಡಿಯೋ ಐಡಿಯಾಸ್ ಏನಾದರೂ ಇದ್ದರೆ ಅದನ್ನು ಕಮೆಂಟ್ಸಲ್ಲಿ ಶೇರ್ ಮಾಡಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲೇದಾಗಿ ನನಗೆ ನಾನು ಪ್ರೀವಿಯಸ್ ಮಾಡಿದಂತಹ ಸಿ ಬಿ ಸಿ ಲ್ಯಾಬ್ ರಿಪೋರ್ಟ್ಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿತ್ತು. ಹಾಗೆಯೇ ಅದರ ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಈ ಸೀರೀಸ್ ರಿಲೇಟೆಡ್ ಕ್ವಶನ್ಸ್ನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ನಾನು ಈ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಇದು ಲಿಪಿಡ್ ಪ್ರೊಫೈಲ್ ಟೆಸ್ಟ್ನ ವೀಡಿಯೋ ಆಗಿರುತ್ತೆ. ಬನ್ನಿ ಚ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವು ಈಗ ನೋಡ್ತಾ ಇರ್ಬೋದು, ನನ್ನ ಮುಂದೆ ಒಂದು ಲ್ಯಾಬ್ ರಿಪೋರ್ಟ್ ಇದೆ. ಸೊ ನಾನೆಲ್ಲ ಡೀಟೇಲ್ಸ್ನ ಹೈಡ್ ಮಾಡಿದ್ದೀನಿ. ಸೊ ಈಗ ಈ ಲ್ಯಾಬ್ ರಿಪೋರ್ಟ್ನ ನೀವು ನೋಡಿದರೆ, ಫಸ್ಟ್ ಆಫ್ ಆಲ್ ನೀವು ಯಾವಾಗೇ ಬ್ಲಡ್ ರಿಪೋರ್ಟ್ ತೊಗೊಂಡ್ರು ಕೂಡ ನೀವು ಗಮನಿಸಬೇಕಾಗಿರೋದು ಏನಂತ ಹೇಳಿದರೆ, ನಿಮ್ಮ ನೇಮ್, ಏಜ್, ಜೆಂಡರ್ ನಿಮ್ಮದೇ ಆಗಿರಬೇಕು. For example, most of the time ಇಂಡಿಯಾದಲ್ಲಿ ಹೆಂಗಾಗುತ್ತೆ ಅಂತ ಹೇಳಿದರೆ, ಕೆಲವರಿಗೆ ಬರೀ ಫಸ್ಟ್ ನೇಮ್ ಮಾತ್ರ ಅವರು ಲ್ಯಾಬ್ ಸ್ಯಾಂಪಲ್ ಕೊಡುವಾಗ ಕೊಟ್ಟಿರ್ತಾರೆ. ಸೊ ಅದೇ ನೇಮಿಂದು ತುಂಬ ಜನ ಇರ್ತಾರೆ. ಸೊ ಲ್ಯಾಬ್ ರಿಪೋರ್ಟ್ಸ್ಗಳು ಕೆಲವೊಮ್ಮೆ ಎಕ್ಸ್ಚೇಂಜ್ ಆಗುವಂಥ ಚಾನ್ಸಸ್ಗಳಿರುತ್ತೆ. ಸೊ ಹಾಗಾಗಿ ಈವನ್ ನಿಮಗೆ ಲ್ಯಾಬ್ ಅವ್ರು ಕೊಟ್ಟರೇನು ನೀವು ಕೂಡ ಒಂದು ಸರ್ತಿ ನಿಮ್ಮ ಏಜ್, ಜೆಂಡರ್ ಹಾಗೆಯೇ ಇನ್ನು ಬೇರೆ ಏನು ಡೆಮೋಗ್ರಫಿಕ್ಸ್ ಇದೆ ಅಲ್ಲ, ಅದನ್ನೆಲ್ಲ ವೆರಿಫೈ ಮಾಡಿ. ಸೊ ಮೊದಲೇದಾಗಿ ಈ ಲ್ಯಾಬ್ ರಿಪೋರ್ಟ್ ಹೋಗೋಕ್ಕಿಂತ ಮುಂಚೆ ನೀವು ಕೆಲವೊಂದು ಬ್ಲಡ್ ರಿಲೇಟೆಡ್ ಇಂಪಾರ್ಟೆಂಟ್ ಬೇಸಿಕ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಬೇಕು. ಸೊ ಹಾಗಾಗಿ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ವಿಡಿಯೋ ಸಾಮಾನ್ಯ ಜನರಿಗೋಸ್ಕರ ಮಾಡ್ತಾ ಇರೋದ್ರಿಂದ ನಾನು ಇದರಲ್ಲಿ ನಾನು ಯೂಸ್ ಮಾಡೋಂಥ ಟರ್ಮ್ಸ್ ಆಗಿರ್ಬೋದು ಎಲ್ಲನೂ ಮಿನಿಮಲ್ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗಿಗೆ ಲಿಮಿಟ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸಾಮಾನ್ಯ ಜನರಿಗೆ ಅರ್ಥ ಆಗಲಿ ಅಂತ ಮಾಡ್ತಾ ಇರೋಂತಹ ವಿಡಿಯೋ. ಸೊ ನಾನು ಜಾಸ್ತಿ ಸೈಂಟಿಫಿಕ್ ಹಾಗೆಯೇ ಡೀಪಾಗಿ ಯಾವುದೇ ಇನ್ಫಾರ್ಮೇಷನ್ನ ಶೇರ್ ಮಾಡೋಕ್ಕೆ ಹೋಗಲ್ಲ. ಸೊ ನಮ್ಮ ರಕ್ತದಲ್ಲಿ ಏನಿದು ಲಿಪಿಡ್ ಪ್ರೊಫೈಲ್ ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ನಮ್ಮ ಬ್ಲಡ್ಡಲ್ಲಿ ತುಂಬಾ ಕಾ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಇರುತ್ತೆ. ಸೊ ನಮ್ಮ ರಕ್ತದಲ್ಲಿ ಬ್ಲಡ್ ಸೆಲ್ಸ್ ಇರುತ್ತೆ, ಹಾಗೆಯೇ ಪ್ಲಾಸ್ಮಾ ಇರುತ್ತೆ. ಸೊ ಅದೇ ರೀತಿ ನಮ್ಮ ರಕ್ತದಲ್ಲಿ ಲಿಪಿಡ್ಸ್ ಕೂಡ ಇರುತ್ತೆ. ಲಿಪಿಡ್ಸ್ನ ಸಾಮಾನ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದರೆ ಜಿಡ್ಡಿನ ಅಂಶ. ಸೊ ಈ ಜಿಡ್ಡಿನ ಅಂಶ ಅಥವಾ ಲಿಪಿಡ್ಸ್ ಏನಿರುತ್ತೆ, ಇವೆಲ್ಲ ಆಯಿಲಿ ಸಬ್ಸ್ಟೆನ್ಸಸ್ಗಳು. ಇದರಲ್ಲಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ಸು ಇವೆಲ್ಲನೂ ಬರುತ್ತೆ. ಸೊ ಇವೆಲ್ಲ ನಮ್ಮ ನಾರ್ಮ್ ಇವೆಲ್ಲ ನಾರ್ಮಲ್ ರೇಂಜಲ್ಲಿರುವಾಗ ನಮ್ಮ ದೇಹಕ್ಕೆ ಇವೆಲ್ಲನೂ ಬೇಕು. ಸೊ ನಮ್ಮ ದೇಹದಲ್ಲಿ ಕೆಲವೊಂದು ನಾರ್ಮಲ್ ಫಂಕ್ಷನ್ಸ್ ಲೈಕ್ ಹಾರ್ಮೋನ್ಸ್ಗಳನ್ನ ಉತ್ಪತ್ತಿ ಮಾಡೋಕ್ಕಾಗಿರ್ಬೋದು, ವಿಟಮಿನ್ ಡಿ ಆಗಿರ್ಬೋದು, ಹಾಗೆಯೇ ಎನರ್ಜಿಯನ್ನು ಸ್ಟೋರ್ ಮಾಡೋದಕ್ಕೆ, ಹಾಗೆ ಈವನ್ ನಮ್ಮ ದೇಹದಲ್ಲಿರೋ ಸೆಲ್ಸ್ಗಳ ಮೆಂಬ್ರೇನ್ ಸಿಂಥಸಿಸ್ಗೆ ಕೂಡ ನಮಗೆ ಈ ಲಿಪಿಡ್ಸ್ಗಳು ಬೇಕು. ಆದರೆ ಅವಶ್ಯಕತೆಗಿಂತ ಅಥವಾ ನಾರ್ಮಲ್ಗಿಂತ ಜಾಸ್ತಿ ಇದ್ದರೆ ಅದರಿಂದ ತುಂಬಾ ಏನಾಗುತ್ತೆ, ಇಲ್ ಎಫೆಕ್ಟ್ಸ್ ಆಗುತ್ತೆ, ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ನ ಮಾಡ್ತಾ ಹೋಗ್ತೀನಿ. ಸೊ ಮೊದಲೇದಾಗಿ ಈ Lipid profile test ಅಂತ ಹೇಳಿದ್ರೆ ಈ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾರಾಮೀಟರ್ಸ್ನ ಮೆಜರ್ ಮಾಡಿ ಈ ಲಿಪಿಡ್ ಪ್ರೊಫೈಲ್ ಟೆಸ್ಟಲ್ಲಿ ಅವರು ನಮಗೆ ತೋರಿಸ್ತಾರೆ. ಫಾರ್ ಎಕ್ಸಾಂಪಲ್ ಕೊಲೆಸ್ಟ್ರಾಲ್ ಆಗಿರ್ಬೋದು, H D L, L D L, V L D L, so ಇವೆಲ್ಲ ಒಟ್ಟಿಗೆ ನಾವು ಲಿಪಿಡ್ ಪ್ರೊಫೈಲ್ ಅಂತ ಕರಿತೀವಿ. ಸೊ ಮೊದಲೇದಾಗಿ ಲ್ಯಾಬ್ ರಿಪೋರ್ಟಲ್ಲಿ ನೋಡಿದಾಗ ನೀವು ಇಲ್ಲಿ ಇಲ್ಲಿ ಲಿಪಿಡ್ ಪ್ರೊಫೈಲ್ ಅಂತ ಹೇಳಿದರೆ ಯಾವ ಪ್ಯಾರಾಮೀಟರ್ನ ಟೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ಬರೆದಿರ ಬರೆದಿದ್ದಾರೆ. ಅದರ ರಿಸಲ್ಟ್ಸ್ ನಿಮ್ಮ ರಕ್ತದಲ್ಲಿ ಅದು ಎಷ್ಟಿದೆ ಅಂತ ರಿಸಲ್ಟ್ಸಲ್ಲಿರುತ್ತೆ. ಯೂನಿಟ್ಸ್ ಅಂತ ಹೇಳಿದರೆ ಯಾವ ಯೂನಿಟಲ್ಲಿ ಇದನ್ನು ಮೆಜರ್ ಮಾಡಿದ್ದಾರೆ, ಇಲ್ಲಿ ಎಮ್ ಜಿ ಪರ್ ಡೆಸಿಲೀಟರಲ್ಲಿ ಯೂನಿಟ್ಸ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಕೆಲವೊಂದು ಪ್ಯಾರಾಮೀಟರ್ಸ್ನ ಪರ್ಸೆಂಟೇಜಲ್ಲಿ ಕೂಡ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಾಗೆಯೇ ರೆಫರೆನ್ಸ್, ಈ ರೆಫರೆನ್ಸ್ ಅನ್ನೋದು ರೆಫರೆನ್ಸ್ ಅಂದರೆ ನಾರ್ಮಲ್ ವ್ಯಾಲ್ಯೂ. ಸೊ ಎಷ್ಟಿರಬೇಕು, ಎಷ್ಟು ಇದೆ, ಸಿಂಪಲ್, ಅರ್ಥ ಆಯ್ತಲ್ವಾ? ಸೊ ಇಷ್ಟಿರಬೇಕು, ಇಷ್ಟಿದೆ. ಸೊ ಇಷ್ಟರೊಳಗೆ ಇದ್ದರೆ ನಾರ್ಮಲ್, ಇದಕ್ಕಿಂತ ಜಾಸ್ತಿ ಇದ್ದರೆ ಅದರಿಂದ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಅರ್ಥ. ಸೊ ಮೊದಲೇದಾಗಿ ನಾವು ಯಾವ ಪ್ಯಾರಾಮೀಟರ್ನ ನೋಡೋಣ ಅಂತ ಹೇಳಿದರೆ ಟೋಟಲ್ ಕೊಲೆಸ್ಟ್ರಾಲ್ ಅಥವಾ ಕೊಲೆಸ್ಟ್ರಾಲ್. ಸೊ ಮೊದಲೇದಾಗಿ ಟೋಟಲ್ ಕೊಲೆಸ್ಟ್ರಾಲ್ ಬಗ್ಗೆ ಎಕ್ಸ್ಪ್ಲೈನ್ನ ಮಾಡ್ತೀನಿ. ಸೊ ಟೋಟಲ್ ಕೊಲೆಸ್ಟ್ರಾಲ್ ಅಥವಾ ಕೊಲೆಸ್ಟ್ರಾಲ್ ಏನನ್ನ ತಿಳಿಸುತ್ತೆ? ಫಾರ್ ಎಕ್ಸಾಂಪಲ್, ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಯಾವುದಕ್ಕೆ ಬೇಕು ಅಂತ, ಹೇಗೆ ಬರುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ ಬ್ರೀಫಾಗಿ. ಸೊ ನಮ್ಮ ದೇಹದಲ್ಲಿ ನಮ್ಮ ದೇಹದ ಲಿವರ್ ಏನಿರುತ್ತೆ ಅದು ಏಯ್ಟಿ ಪರ್ಸೆಂಟ್ ಆಫ್ the ಕೊಲೆಸ್ಟ್ರಾಲನ್ನು ಸಿಂಥಸಿಸ್ನ ಮಾಡುತ್ತೆ. ಇನ್ನು ನಾವು ಆಹಾರ ಏನು ತೊಗೊಳ್ತೀವಿ ಅದರಿಂದನೂ ನಮಗೆ ಕೊಲೆಸ್ಟ್ರಾಲ್ ಅನ್ನೋದು ಸಿಗುತ್ತೆ. ಈ ಅನಿಮಲ್ ಪ್ರಾಡಕ್ಟ್ಸ್ಗಳನ್ನ ತಿನ್ನೋದ್ರಿಂದ, ಹಾಗೆಯೇ ಯಾವ್ಯಾವ ಪದಾರ್ಥದಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗಿ ನಮ್ಮ ದೇಹ ಸೇರಿಕೊಳ್ಳುತ್ತೆ ಅನ್ನೋದನ್ನ ನಾನು ನಿಮಗೆ ಒಂದು ಫೋಟೋನ ಡಿಸ್ಪ್ಲೇ ಮಾಡ್ತೀನಿ. ಸೊ ಇದನ್ನು ನೋಡಿ ನೀವು ಅರ್ಥನ ಮಾಡ್ಕೋಬೋದು. ಸೊ ನಾರ್ಮಲಾಗಿ ಈ ಕೊಲೆಸ್ಟ್ರಾಲ್ ಅನ್ನೋದು ನಮ್ಮ ದೇಹದಲ್ಲಿನ ಸೆಲ್ ಮೆಂಬ್ರೇನ್ಸ್ಗಳನ್ನ ಸಿಂಥಸಿಸ್ ಮಾಡೋಕ್ಕೆ, ಹಾರ್ಮೋನ್ಸ್ಗಳನ್ನ ಉತ್ಪತ್ತಿ ಮಾಡೋಕ್ಕೆ, ಹಾಗೆಯೇ ವಿಟಮಿನ್ ಡಿ ಸಿಂಥಸಿಸ್ ಮಾಡೋಕ್ಕೆ, ಅಬ್ಸಾರ್ಪ್ಷನ್ ಮಾಡೋಕ್ಕೆ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಈ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಯಾವಾಗ ನಾರ್ಮಲ್ ಲೆವೆಲ್ಗಿಂತ ಜಾಸ್ತಿ ಆಗುತ್ತೆ, ಸೊ ಇದು ನಮ್ಮ ರಕ್ತನಾಳಗಳಲ್ಲಿ ಡೆಪಾಸಿಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಬ್ಲಡ್ ವೆಸಲ್ನಲ್ಲಿ ಯಾವಾಗ ಡೆಪಾಸಿಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇದು ಯಾವ ಜಾಗದಲ್ಲಿ ಹೋಗಿ ಡೆಪಾಸಿಟ್ ಆಗುತ್ತೆ ಅನ್ನೋದ್ರ ಮೇಲೆ ಇದರ ಪರಿಣಾಮ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕೊಲೆಸ್ಟ್ರಾಲ್ ಹೆಚ್ಚಿದೆ ಅಂತ ಹೇಳಿದ್ರೆ ಏನು, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇದೆ, ಅದು ಎಲ್ಲಿ ಸ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ? ಬ್ಲಡ್ಡಲ್ಲಿನೇ ಅಲ್ವಾ? ಸೊ ಇದು ಒಂದು ಕಡೆ ಹೋಗ್ಬಿಟ್ಟು ನಮ್ಮ ರಕ್ತನಾಳಗಳನ್ನು ಬ್ಲಾಕ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಪ್ಲೇಕ್ ಡೆಪಾಸಿಷನ್ ಅಂತ ಕರಿತೀವಿ. ಈ ಪ್ಲೇಕ್ಸ್ಗಳೇನಿರುತ್ತೆ ಆ ನಾರ್ಮಲ್ ಆರ್ಗನ್ಗೆ ಹೋಗ್ತಾ ಇರುವಂತಹ ಬ್ಲಡ್ಡನ್ನು ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್, ಇದು ನಮ್ಮ ಹಾರ್ಟ್ಗೆ ಬ್ಲಡ್ ಸಪ್ಲೈ ಮಾಡುವಂಥ ಆರ್ಟ್ರೀಸ್ಗಳನ್ನ ಬ್ಲಾಕ್ ಮಾಡಿದಾಗ ನಮ್ಮ ಹಾರ್ಟ್ಗೆ ಸರಿಯಾಗಿ ಬ್ಲಡ್ ಮತ್ತು ನ್ಯೂಟ್ರಿಯೆಂಟ್ಸು ಏನೇನು ಬೇಕೋ ಅದಕ್ಕೆ ಆಕ್ಸಿಜನ್ ಇವೇನೂ ಸಪ್ಲೈ ಆಗಲ್ಲ. ಸೊ ಹಾಗಾಗಿ heart attack ಆಗುತ್ತೆ. ಸೊ ಬ್ರೈನ್ಗೆ ಸಪ್ಲೈ ಮಾಡುವಂತಹ ಬ್ಲಡ್ ವೆಸಲಲ್ಲಿ ಏನಾದರೂ ಇದು ಹೋಗಿ ಕೂತ್ಕೊಂಡ್ರೆ ಸೊ ಬ್ರೈನ್ಗೆ ಬ್ಲಡ್ ಸಪ್ಲೈ ಕಮ್ಮಿ ಆಗುತ್ತೆ. ಸೊ ಅಲ್ಲಿ ಸ್ಟ್ರೋಕ್ ಆಗುವಂಥ ಇಸ್ಕೆಮಿಯಾ ಇಸ್ಕೆಮಿಕ್ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಏನಾದರೂ ಇನ್ನೂ ಡಿಫ್ರೆಂಟಾಗಿ ವ್ಯಾರಿಕೋಸ್ ವೇನ್ಸ್ ಆಗಿರೋ ಇದು ವೇನ್ಸ್ ಎಲ್ಲಾದರೂ ಡೀಪ್ ವೇನ್ ಥ್ರೋಂಬೋಸಿಸ್, ಸೊ ಇದು ಎಲ್ಲಿ ಡೆಪಾಸಿಟ್ ಆಗುತ್ತೆ ಅಲ್ಲಿ ಇದರ ಒಂದು ಪರಿಣಾಮನ, ಅಡ್ಡ ಪರಿಣಾಮನ ಇದು ತೋರಿಸುತ್ತೆ. ಸೊ ಈ ಈ ಲ್ಯಾಬ್ ರಿಪೋರ್ಟ್ನ ನೋಡಿದಾಗ ನಿಮಗೆ cholesterol total one fifty six M G per D L ಇದೆ. ಸೊ ಇದರ ನಾರ್ಮಲ್ ರೇಂಜ್ ಬಂದುಬಿಟ್ಟು ಟೂ ಹಂಡ್ರೆಡ್ ಒಳಗೆ ಇರಬೇಕು. ಸೊ ಈ ಒಂದು ಬ್ಲಡ್ ರಿಪೋರ್ಟ್ ಪ್ರಕಾರ ಇದು ನಾರ್ಮಲ್ ಆಗೇ ಇದೆ. ಬಟ್ ಆದರೆ ಇದರ ವ್ಯಾಲ್ಯೂ ಹೇಗೆ ಇರಬೇಕು ಅಂತ ಕೇಳಿದ್ರೆ ನಾರ್ಮಲ್ ಆಗಿ ಟೂ ಹಂಡ್ರೆಡ್ ಒಳಗಿರಬೇಕು. ಬಾರ್ಡರ್ ಲೈನ್ ಅಂತ ಹೇಳಿದರೆ two hundred to two thirty nine ಆಗಿರ M G per D L ಇರುತ್ತೆ. ಹೈ ಅಂದರೆ two forty to five hundred, five ಹಂಡ್ರೆಡ್ಗಿಂತ ಜಾಸ್ತಿ ಇದೆ ಅಂತ ಹೇಳಿದರೆ ಅದು ವೆರಿ ಹೈ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಹುಷಾರಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರು ಕೊಟ್ಟಿರೋ ಡ್ರಗ್ ಮೆಡಿಸಿನ್ಸ್ಗಳನ್ನ ಎಲ್ಲ ಚೆನ್ನಾಗಿ ಪ್ರಾಪರಾಗಿ ತೊಗೊಳ್ಳಿ. ಡಯಟ್ನ ಕೂಡ ಒಳ್ಳೆಯಾಗಿ ಇಟ್ಕೋಬೇಕು. ಸೊ ನೆಕ್ಸ್ಟ್ ಪ್ಯಾರಾಮೀಟರ್ ನಾವು ನೋಡೋಕೆ ಹೋಗೋಣ. ಕೊಲೆಸ್ಟ್ರಾಲ್ ಆಯಿತು, ಇದು total cholesterol. So next parameter ಬಂದುಬಿಟ್ಟು ಟ್ರೈಗ್ಲಿಸರೈಡ್ಸ್. ಸೊ ಟ್ರೈಗ್ಲಿಸರೈಡ್ಸ್ನ ಪ್ರಮಾಣ ನಮ್ಮ ರಿಪೋರ್ಟಲ್ಲಿ one forty six M G per D L ಇದೆ. ನಾರ್ಮಲ್ ಒನ್ ಫಿಫ್ಟಿ ಒಳಗೆ ಇರಬೇಕು. ಸೊ ಒನ್ ಫಿಫ್ಟಿ ಒಳಗಡೆನೆ ಇದು ಕೂಡ ನಾರ್ಮಲ್ ಆಗಿ ಇದೆ. ಸೊ ಈ ಟ್ರೈಗ್ಲಿಸರೈಡ್ಸ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಹೇಳಿದರೆ, ಸೊ ಇದು ಕೂಡ ಸೇಮ್ ಆಯಿಲಿ ಸಬ್ಸ್ಟೆನ್ಸ್ ಆಗಿರುತ್ತೆ. ಇದು ನಮಗೆ ಎನರ್ಜಿ, ನಮ್ಮ ದೇಹಕ್ಕೆ ಏನು ಎನರ್ಜಿ ಬೇಕೋ ಅದಕ್ಕೆ ಇದು ಬೇಕು. ಸೊ ಯಾವಾಗ ನಾವು ನಮ್ಮ ದೇಹಕ್ಕೆ ಅವಶ್ಯಕತೆ ಇರು ಇರೋದಕ್ಕಿಂತ ಜಾಸ್ತಿ ಕ್ಯಾಲರಿಯನ್ನು ನಾವು ಸೇವ್ ಸೇವಿಸ್ತೀವೋ ಆಗ ನಮ್ಮ ದೇಹ ಇದನ್ನು ಫ್ಯಾಟ್ ಸೆಲ್ಸ್ ಅಂದರೆ ಟ್ರೈಗ್ಲಿಸರೈಡ್ಸ್ ಆಗಿ ಫ್ಯಾಟ್ ಸೆಲ್ಸ್ಗೆ ಕನ್ವರ್ಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಸೊ ಇದೇ ನಿಮ್ಮ ಹೊಟ್ಟೆ ಸುತ್ತ ಬೊಜ್ಜು, ನೀವು ಏನು ಲವ್ ಹ್ಯಾಂಡಲ್ಸ್ ಅಂತ ಹೇಳ್ತೀವಿ. ಸೊ ಅದೇನು ನೋಡ್ತೀರಲ್ವ ಅದೆಲ್ಲ ಇದು ಈ ಅನ್ಯೂಸ್ಡ್ ಕ್ಯಾಲರೀಸ್ ಎಲ್ಲ ಕನ್ವರ್ಟ್ ಆಗಿ ಫ್ಯಾಟ್ ಆಗಿ ಡೆಪಾಸಿಟ್ ಆಗಿ ಇರುತ್ತೆ. ಸೊ ಯಾವಾಗ ನೀವು ಉಪವಾಸ ಮಾಡ್ತೀರಾ, ನಿಮ್ಮ ದೇಹಕ್ಕೆ ಆಹಾರ ಸೇವಿಸಲ್ಲ, ಆವಾಗ ನಿಮ್ಮ ದೇಹಕ್ಕೆ ಏನು ಎನರ್ಜಿ ಬೇಕೋ ಈ ಫ್ಯಾಟ್ ಸೆಲ್ಸ್ಗಳಿಂದ ಆ ಎನರ್ಜಿನ ನಿಮ್ಮ ದೇಹ ಪಡ್ಕೊಳ್ಳುತ್ತೆ. ಸೊ ಈ ಈ ಒಂದು ಟ್ರೈಗ್ಲಿಸರೈಡ್ಸ್ನ ಪ್ರಮಾಣ ಯಾವಾಗ ಜಾಸ್ತಿ ಆಗುತ್ತೆ, ಸೇಮ್ ಈ ಕೊಲೆಸ್ಟ್ರಾಲ್ ಯಾವ ರೀತಿ ಡೆಪಾಸಿಟ್ ಆಗುತ್ತೋ ಈ ಟ್ರೈಗ್ಲಿಸರೈಡ್ಸ್ ಕೂಡ ಅದೇ ರೀತಿ ಡೆಪಾಸಿಟ್ ಆಗಿ ನಮ್ಮ ದೇಹಕ್ಕೆ ಹಾರ್ಟ್ ಅಟ್ಯಾಕ್ಸ್, ಸ್ಟ್ರೋಕ್ಸ್ ಈ ರೀತಿ ಚಾನ್ಸಸ್ಗಳನ್ನ ಉಂಟು ಮಾಡುತ್ತೆ. ಸೊ ನಮ್ಮ ನಾವು ಆಹಾರ ಸೇವಿಸಿದ ನಂತರ ಟ್ರೈಗ್ಲಿಸರೈಡ್ಸ್ನ ಪ್ರಮಾಣ ಜಾಸ್ತಿ ಆಗುತ್ತೆ ಬ್ಲಡ್ಡಲ್ಲಿ. ಸೊ ಹಾಗಾಗಿನೇ ನಾವು ಫಾಸ್ಟಿಂಗ್ ಫಾಸ್ಟ್ ಇರುವಾಗ ಈ ಬ್ಲಡ್ ಟೆಸ್ಟ್ನ ಮಾಡಿಸ್ಬೇಕು. ಸೊ ಈ ಟ್ರೈಗ್ಲಿಸರೈಡ್ಸ್ನ ಯಾವ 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 ಆಹಾರ ಸೇವಿಸೋದ್ರಿಂದ ಈ ಟ್ರೈಗ್ಲಿಸರೈಡ್ಸ್ನ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಈ ಫೋಟೋನ ಡಿಸ್ಪ್ಲೇ ಮಾಡ್ತೀನಿ. ಸೊ ಈ ಈ ಅಂಶಗಳನ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಪ್ಯಾರಾಮೀಟರ್ನ ನೋಡೋಕೆ ಹೋಗೋಣ, H D L. So H D L cholesterol ಅಂತ ಹೇಳಿದರೆ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ ಕೊಲೆಸ್ಟ್ರಾಲ್ ಅಂತ. ಸೊ ಈ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಗುಡ್ ಕೊಲೆಸ್ಟ್ರಾಲ್. ಸೊ ಈ ಗುಡ್ ಕೊಲೆಸ್ಟ್ರಾಲ್ನ ಪ್ರಮಾಣ ನಮ್ಮ ದೇಹಕ್ಕೆ ಬೇಕು. ಸೊ ಇದು ಜಾಸ್ತಿ ಇರಬೇಕು. ಸೊ ಈ ಒಂದು ವ್ಯಕ್ತಿಯಲ್ಲಿ ಇದು ತರ್ಟಿ ಸಿಕ್ಸ್ ಪಾಯಿಂಟ್ ನೈನ್ ಇದೆ.
ಅಂತ ಹೇಳಿದರೆ ಫಾರ್ಟಿಗಿಂತ ಕಡಿಮೆ ಇದೆ. ಸೊ ಇದು ಈ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಕಡಿಮೆ ಇದೆ. ಸೊ ಈ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡಬೇಕು. ಯಾಕೆ ಈ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಏನು ಮಾಡುತ್ತೆ ಅಂತ ಹೇಳಿದರೆ ನಮ್ಮ ಬ್ಯಾಡ್ ಕೊಲೆಸ್ಟ್ರಾಲನ್ನು ಲಿವರ್ಗೆ ತೊಗೊಂಡೋಗೋದಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡೋದಕ್ಕೆ ನೀವು ಯಾವ್ಯಾವ ಆಹಾರನ ಸೇವಿಸಬೇಕು ಅನ್ನೋದನ್ನು ನಾನು ಈ ಒಂದು ಫೋಟೋಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಬರೋಣ L D L. L D L cholesterol ಅಂತ ಹೇಳಿದರೆ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್, ಇದು ಬ್ಯಾಡ್ ಕೊಲೆಸ್ಟ್ರಾಲ್. ಈ ಕೊಲೆಸ್ಟ್ರಾಲ್ ಕಡಿಮೆ ಇದ್ದಷ್ಟು ನಮಗೆ ಒಳ್ಳೆಯದು. ಸೊ ಈ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ನ ಪ್ರಮಾಣ ಈ ರಿಪೋರ್ಟಲ್ಲಿ eighty nine point nine zero ಇದೆ. ಸೊ ಇದು ಹಂಡ್ರೆಡ್ ಒಳಗಡೆನೇ ಇರಬೇಕು. ಓಕೆ, ನಾರ್ಮಲಾಗೇ ಇದೆ. ಸೊ ಈ ಒಂದು ಪ್ರಮಾಣ ಈ ಎಲ್ ಡಿ ಎಲ್ ಏನಿರುತ್ತೆ ಅದು ಹಂಡ್ರೆಡ್ ಒಳಗೆ ಇರಬೇಕು. So one thirty to one fifty nine ಇದೆ ಅಂತ ಹೇಳಿದರೆ ಬಾರ್ಡರ್ ಲೈನ್ ಅಂತ ಕರಿತೀವಿ. High one sixty to one eighty nine ಇದ್ದರೆ ಇದು ಹೈ ಅಂತ ಕನ್ಸಿಡರ್ ಮಾಡ್ತೀವಿ. ಹಾಗೆಯೇ ವೆರಿ ಹೈ ಒನ್ ನೈಂಟಿ ಮೇಲೆ ಇದ್ದರೆ ವೆರಿ ಹೈ ಅಂಥೇಳಿ ಕನ್ಸಿಡರ್ ನಾವು ಮಾಡ್ತೀವಿ. So V L D L cholesterol ಅಂದರೆ ವೆರಿ ಲೋ ಡೆನ್ಸಿಟಿ ಕೊಲೆಸ್ಟ್ರಾಲ್. ಇದು ತುಂಬಾ ಕೆಟ್ಟ ಕೊಬ್ಬು. ಸೊ ಇದು ಈವನ್ ಎಲ್ ಡಿ ಎಲ್ಲಿಗಿಂತನೂ ತುಂಬ ಕೆಟ್ಟದು. ಸೊ ಇದನ್ನು ಆದಷ್ಟು ಕಡಿಮೆ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಸೊ ವಿ ಎಲ್ ಡಿ ಎಲ್ನ ಪ್ರಮಾಣ ಈ ಇಲ್ಲಿ ತರ್ಟಿ ಒಳಗಡೆನೇ ಇರಬೇಕು. ಟ್ವೆಂಟಿ ನೈನ್ ಪಾಯಿಂಟ್ ಟೂ ಇದೆ, ತುಂಬ ಹತ್ತಿರ, ಬಟ್ ಪರವಾಗಿಲ್ಲ, ನಾರ್ಮಲ್ ರೇಂಜಲ್ಲೇ ಇದೆ. ಸೊ ನೆಕ್ಸ್ಟ್ ನೋಡೋಕೆ ಹೋಗೋಣ. ಕೆಲವು ಪ್ಯಾರಾಮೀಟರ್ಸ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ, ಯಾಕಂದರೆ ಅದಷ್ಟು ನಿಮಗೆ ಯೂಸ್ಫುಲ್ ಇರಲ್ಲ. ನಾರ್ಮಲಿ ಬ್ಲಡ್ ಲೈಪೋಪ್ರೋಟೀನ್ ಸಾರಿ ಈ ಲಿಪಿಡ್ ಪ್ರೊಫೈಲ್ನ ಅರ್ಥ ಮಾಡ್ಕೊಳ್ಳೋಕೆ ಏನು ಬೇಕೋ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬರೋಣ, ಇದೆಲ್ಲ ಆಯ್ತಲ್ವಾ. ಸೊ ಈ ಟೋಟಲ್ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಹೇಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ, ಸೊ ಈ H D L, L D L, V L D L ಎಲ್ಲ ಪ್ರಮಾಣ ಸೇರಿಸಿ ಈ ಟೋಟಲ್ ಕೊಲೆಸ್ಟ್ರಾಲು ಆಗುತ್ತೆ. ಸೊ ಸದ್ಯಕ್ಕೆ ನಿಮಗೆ ಒಂದು ಬೇಸಿಕ್ ಲಿಪಿಡ್ ಪ್ರೊಫೈಲ್ನ ಓದಿ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ಸಾಕು. ಸೊ ಇದ್ರ ರಿಲೇಟೆಡ್ ನಿಮ್ಗೆ ಏನೇ ಡೌಟ್ಸ್ ಇದ್ರೇನು ನೀವು ಕಮೆಂಟ್ಸ್ ಮಾಡಿ, ಆದರೆ ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ರೀತಿ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.